ಕಾಲನದಿಯಲ್ಲಿ ನಮ್ಮ ಬಾಳದೋಣಿಯು ಮೆರೆದು ತೇಲುತ್ತೆ ಭಯವ ಕಾಣದೆ ಸಾಗುತಿರಲು ಗಾಳಿಯಾವಾಗಮೊ ಬಂದೆತ್ತಣಿನೊ ಬೀಸುತ್ತಾ ಮೇಲ ಕೀಳಾಗಿವುದು ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗದಲ್ಲಿ ಮಾನ್ಯ dvg ಜೀವನದ ಸತ್ಯವನ್ನು, ಅದರ ಅನಿಶ್ಚಿತತೆಯನ್ನು ಮತ್ತು ಅದಕ್ಕೆ ನಾವು ಹೇಗೆ ಪ್ರತಿಕ್ರಿಯಿಸಬೇಕು ಎಂಬುದನ್ನು ಸರಳವಾಗಿ ವಿವರಿಸಿದ್ದಾರೆ. ಇಲ್ಲಿ ಕಾಲವನ್ನು ನದಿಗೆ ಹೋಲಿಸಲಾಗಿದೆ. ನದಿ ಹರಿಯುವಂತೆ ಕಾಲವೂ ನಿರಂತರವಾಗಿ ಹರಿಯುತ್ತದೆ. ಇದು ಜೀವನದ ಕ್ಷಣಿಕತೆಯನ್ನು, ಅದು ಸದಾ ಬದಲಾಗುತ್ತಿರುತ್ತದೆ ಎಂಬುದನ್ನು ಸೂಚಿಸುತ್ತದೆ. ನದಿ ಹೇಗೆ ನಿರಂತರವಾಗಿ ಹರಿಯುತ್ತದೆಯೋ ಹಾಗೆಯೇ ಕಾಲವೂ ಸದಾ ಮುಂದಕ್ಕೆ ಸಾಗುತ್ತದೆ. ನಮ್ಮ ಜೀವನವನ್ನು ಒಂದು ದೋಣಿಗೆ ಹೋಲಿಸಲಾಗಿದೆ. ದೋಣಿ ನದಿಯಲ್ಲಿ ತೇಲುವಂತೆ ನಮ್ಮ ಜೀವನವೂ ಕಾಲವೆಂಬ ನದಿಯಲ್ಲಿ ಸಾಗುತ್ತದೆ. ದೋಣಿಯು ನದಿಯ ಹರಿವಿಗೆ ಅನುಗುಣವಾಗಿ ಸಾಗುವಂತೆ ನಮ್ಮ ಜೀವನವು ಕಾಲದ ಹರಿವಿಗೆ ಅನುಗುಣವಾಗಿ ಸಾಗುತ್ತದೆ. ಜೀವನವು ತನ್ನದೇ ಆದ ರೀತಿಯಲ್ಲಿ ಸಾಗುತ್ತದೆ. ಅದು ಸುಖ ದುಃಖ, ಸಂತೋಷ ನೋವುಗಳ ಮಿಶ್ರಣ. ದೋಣಿ ನದಿಯಲ್ಲಿ ತೇಲುವಂತೆ ಜೀವನವು ತನ್ನದೇ ಆದ ರೀತಿಯಲ್ಲಿ ಸಾಗುತ್ತದೆ. ಜೀವನದಲ್ಲಿ ಎದುರಾಗುವ ಸವಾಲುಗಳನ್ನು ಎದುರಿಸಲು ನಾವು ಧೈರ್ಯದಿಂದ ಇರಬೇಕು. ಭಯದಿಂದ ಓಡಿ ಹೋಗದೆ ಅದನ್ನು ಎದುರಿಸಬೇಕು. ಜೀವನವು ನಿರಂತರವಾದ ಪಯಣ. ನಾವು ನಿಂತಲ್ಲಿ ನಿಲ್ಲದೆ ಸಾಗುತ್ತಿರಬೇಕು. ಜೀವನದ ಸವಾಲುಗಳನ್ನು ಎದುರಿಸುತ್ತಾ ನಾವು ಮುಂದೆ ಸಾಗಬೇಕು. ಇಲ್ಲಿ ಗಾಳಿ ಜೀವನದಲ್ಲಿ ಬರುವ ಅನಿರೀಕ್ಷಿತ ಬದಲಾವಣೆಗಳನ್ನು ಸೂಚಿಸುತ್ತದೆ. ಜೀವನದಲ್ಲಿ ಯಾವಾಗ ಏನು ಸಂಭವಿಸುತ್ತದೆ ಎಂದು ಹೇಳಲಾಗುವುದಿಲ್ಲ. ಗಾಳಿ ಯಾವಾಗ ಬೀಸುತ್ತದೆಯೋ ಹಾಗೆಯೇ ಜೀವನದಲ್ಲಿ ಅನಿರೀಕ್ಷಿತ ಬದಲಾವಣೆಗಳು ಸಂಭವಿಸುತ್ತವೆ. ಜೀವನದಲ್ಲಿ ಬರುವ ಅನಿರೀಕ್ಷಿತ ಬದಲಾವಣೆಗಳು ಎಲ್ಲಿಂದ ಬರುತ್ತವೆ ಎಂದು ಹೇಳಲಾಗುವುದಿಲ್ಲ. ಅವು ಅನಿರೀಕ್ಷಿತವಾಗಿ ಬರುತ್ತವೆ. ಜೀವನದಲ್ಲಿ ಸುಖ ದುಃಖಗಳು ಬರುತ್ತಿರುತ್ತವೆ. ಕೆಲವೊಮ್ಮೆ ಜೀವನವು ಸುಖಮಯವಾಗಿದ್ದರೆ ಕೆಲವೊಮ್ಮೆ ದುಃಖಮಯವಾಗಿರುತ್ತದೆ. ನಾವು ಈ ಬದಲಾವಣೆಗಳನ್ನು ಸ್ವೀಕರಿಸಬೇಕು. ಕಾಲವು ಜೀವನದ ಪ್ರಮುಖ ಭಾಗ. ನಾವು ಕಾಲವನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಮತ್ತು ಜೀವನವನ್ನು ಅರ್ಥಪೂರ್ಣವಾಗಿ ಬದುಕಬೇಕು. ಈ ಕಗ್ಗದಲ್ಲಿ ಮಾನ್ಯ dvg ನಮ್ಮ ಜೀವನವನ್ನು ನದಿಗೆ ಮತ್ತು ದೋಣಿಗೆ ಹೋಲಿಸುವ ಮೂಲಕ ಜೀವನದ ಅನಿಶ್ಚಿತತೆ, ಧೈರ್ಯ, ಸಹನೆ, ಕಾಲದ ಮಹತ್ವ ಮತ್ತು ಜೀವನದ ಪಯಣದ ಬಗ್ಗೆ ಮಾತನಾಡುತ್ತಾರೆ. ಈ ಕಗ್ಗದ ಸಾಲುಗಳು ನಮಗೆ ಜೀವನವನ್ನು ಹೇಗೆ ಎದುರಿಸಬೇಕು ಮತ್ತು ಅದನ್ನು ಹೇಗೆ ಅರ್ಥಪೂರ್ಣವಾಗಿ ಬದುಕಬೇಕು ಎಂಬುದನ್ನು ಕಲಿಸುತ್ತವೆ.